ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಕಥಾ ಸಮಯಕ್ಕೆ ನಿಮಗೆಲ್ಲ ಸ್ವಾಗತ. ತುಂಬ ದಿನ ಆಗೋಯ್ತು ನನ್ನ ಕತೆ ಹೇಳಿ ಅಲ್ವಾ, ಅದಕ್ಕೆ ಇವತ್ತು ನಿಮಗೋಸ್ಕರ ಒಂದು ಕತೆ ತೊಗೊಂಡು ಬಂದಿದ್ದೀನಿ. ಶುರು ಮಾಡೋಣ. ನನಗಿಂತ ವೇಗವಾಗಿದ್ದು ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದೆಯಾ ಅಂತ ಗರುಡ ಕೃಷ್ಣನ್ನ ಪ್ರಶ್ನೆ ಮಾಡ್ತಾನೆ. ಇದನ್ನು ಕೇಳಿಸ್ಕೊಂಡ ಸುದರ್ಶನ ಹೇಳ್ತಾನೆ, ನನಗಿಂತ ಶಕ್ತಿಯುತ ಆಯುಧ ಇಡೀ ಬ್ರಹ್ಮಾಂಡದಲ್ಲಿ ಇದೆಯಾ ಪರಮಾತ್ಮ ಅಂತ ಕೇಳ್ತಾನೆ. ಇವರಿಬ್ಬರ ಪ್ರಶ್ನೆನ ಕೇಳಿಸ್ಕೊಂಡ ಸತ್ಯಭಾಮೆ ಕೂಡ, ಸ್ವಾಮಿ, ತ್ರೇತಾಯುಗದಲ್ಲಿ ನಿಮ್ಮ ಪತ್ನಿ ಸೀತೆ ಅಲ್ವಾ, ಅವಳಿಗಿಂತ ನಾನು ಸುಂದರವಾಗಿದ್ದೀನಾ ಅಂತ ಕೇಳ್ತಾಳೆ. ಅದು ಹೇಗೆ ಕೇಳ್ತಾಳೆ? ಗರ್ವದಿಂದ ಕೇಳ್ತಾಳೆ. ಈ ಮೂವರ ಪ್ರಶ್ನೆಗೆ ನಕ್ಬಿಟ್ಟು ಕೃಷ್ಣ ಹೇಳ್ತಾನೆ, ಗರುಡನ್ ಕರೆದ್ಬಿಟ್ಟು, ಹಿಮಾಲಯದಲ್ಲಿ ಒಬ್ಬ ತಪಸ್ ಮಾಡ್ತಾ ಕೂತಿದ್ದಾನೆ, ಅವನ ಹತ್ರ ಹೋಗಿ ನೀನು ಸ್ವಾಮಿ ನಿನ್ನನ್ನು ದ್ವಾರಕೆಯಲ್ಲಿ ನಿಂಗೋಸ್ಕರ ಕಾದಿದ್ದಾರೆ ಅಂತ ಇಷ್ಟೇ ಹೇಳು ಸಾಕು ಅಂತ ಹೇಳ್ತಾನೆ. ಆಮೇಲೆ ಸುದರ್ಶನ್ ಚಕ್ರಕ್ಕೆ ಕರೆದ್ಬಿಟ್ಟು ಹೇಳ್ತಾನೆ, ನನ್ನ ಅರಮನೆ ದ್ವಾರದ ಮುಂದೆ ನಿಂತು ಯಾರೇ ಬಂದರೂ ನನ್ನ ಭೇಟಿಗೆ ಬಿಡಬೇಡ, ಅದು ಜಗತ್ತಿನ ಯಾವುದೇ ಶಕ್ತಿಯಾಗಿರಲಿ ಅಂತ ಹೇಳ್ತಾನೆ. ಇನ್ನು ಸತ್ಯಭಾಮೆಗೆ, ನೀನು ಸೀತೆಯಂತೆ ತಯಾರಾಗಿ ಬಂದು ನನ್ನ ಪಕ್ಕಕ್ಕೆ ಕೂತ್ಕೋ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಗರುಡ ಶ್ರೀಕೃಷ್ಣ ಹೇಳಿದಂತೆ ಹಿಮಾಲಯಕ್ಕೆ ಹೋಗ್ತಾನೆ. ಅಲ್ಲಿ ತಪಸ್ಸಿಗೆ ಕೂತಿದ್ದ ಅವನನ್ನು ಭೇಟಿಯಾಗಿ ಶ್ರೀಕೃಷ್ಣ ಹೇಳ್ದ ಹಾಗೆಯೇ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗೋಸ್ಕರ ಕಾದಿದ್ದಾರೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡ ಕೂಡಲೇ ಸಂತೋಷ ತಡೆಯೋಕ್ಕಾಗ್ದಲ್ಲೇ ಶರವೇಗದಲ್ಲಿ ಗರುಡಂಗಿಂತಾನೂ ಮುಂಚೆ ದ್ವಾರಕೆಗೆ ಹೋಗಿ ತಲುಪಿ ಶ್ರೀಕೃಷ್ಣನ ಮುಂದೆ ನಿಂತಿರ್ತಾನೆ. ಕುತೂಹಲದಿಂದ ಶ್ರೀಕೃಷ್ಣ, ಅರಮನೆಯ ದ್ವಾರದ ಬಾಗಿಲಿನಲ್ಲಿ ನಿನ್ನನ್ನು ಯಾರೂ ತಡೀಲಿಲ್ವಪ್ಪ ಹನುಮ ಅಂತ ಕೇಳ್ತಾನೆ. ಅದು ಯಾವುದೋ ಒಂದು ಚಕ್ರ ಬಂದು ಅಡ್ಡ ನಿಂತಿತ್ತು ಸ್ವಾಮಿ, ಅದ್ರ ಜೊತೆ ಈಗ ಯುದ್ಧ ಮಾಡ್ತಾ ನಿಂತರೆ ನಿಮ್ಮ ಭೇಟಿಗೆ ತಡವಾಗಿ ಹೋಗುತ್ತೆ, ನಿಮ್ಮ ದರ್ಶನ ನನಗೆ ಲೇಟಾಗಿ ಹೋಗುತ್ತೆ ಅಂತ ಹೇಳಿ ಅದನ್ನು ಹಾಗೇನೆ ನುಂಗ್ಬಿಟ್ಟೆ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಗರುಡ ಹನುಮ ಬಂದ ಎಷ್ಟೋ ಹೊತ್ತಿಗೆ ಸುಸ್ತಾಗಿ ಅಲ್ಲಿಗೆ ಬರ್ತಾನೆ. ಹನುಮನನ್ನು ನೋಡಿ ದಿಗ್ಭ್ರಾಂತನಾಗ್ತಾನೆ. ನನಗಿಂತ ಇಷ್ಟು ವೇಗವಾಗಿ ಹೇಗಪ್ಪ ಬಂದು ತಲುಪದೆ ಅಂತ ಕೇಳ್ತಾನೆ. ಇನ್ನೂ ಹನುಮ ಸತ್ಯಭಾಮೆನ ನೋಡ್ಬಿಟ್ಟು, ಸ್ವಾಮಿ ಯಾರು ಈ ದಾಸಿ, ನನ್ನ ಸೀತಾಮಾತೆ ಎಲ್ಲಿ ಅಂತ ಕೇಳ್ತಾನೆ. ಅಲ್ಲಿಗೆ ಆ ಮೂರೂ ಜನರ ಗರ್ವಭಂಗವಾಗಿ ಹೋಯಿತು. ತಲೆ ತಗ್ಗಿಸಿ ನಿಂತಿರ್ತಾರೆ. ಈ ಕಡೆ ಶ್ರೀಕೃಷ್ಣ ಹನುಮನಿಗೆ ರಾಮರೂಪಿಯಾಗಿ ದರ್ಶನ ಕೊಟ್ಟು, ಈ ಘಟನೆ ಒಂದು ದೈವ ಸಂಕಲ್ಪ, ಸಮಯವಿಲ್ಲ ಹನುಮ, ಕುರುಕ್ಷೇತ್ರದ ಯುದ್ಧ ಪ್ರಾರಂಭ ಆಗ್ತಾ ಇದೆ, ನೀನು ಪಾಂಡವರ ಧ್ವಜ ಏರಿ ನನ್ನ ಬೆನ್ನ ಹಿಂದೆ ನಿಂತಿರು, ನಾನು ಸಾರಥಿಯಾಗಿ ಬರ್ತೀನಿ. ಅಧರ್ಮ ನಾಶವಾಗಬೇಕಾಗಿದೆ, ಧರ್ಮ ಉಳೀಬೇಕಾಗಿದೆ, ಜೊತೆಗಿರು ಎಂದು ಆಜ್ಞೆ ಮಾಡ್ತಾನೆ. ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ, ಜೈ ಹನುಮಾನ್. ಈ ಕತೆ ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.